ಕುಡಿದ ಮತ್ತಿನಲ್ಲಿ ಟೋಲ್ ಸಿಬ್ಬಂದಿಯೊಂದಿಗೆ ಖ್ಯಾತೆ ತೆಗೆದು ಕಚೇರಿಗೆ ನುಗ್ಗಿ ಜೆಡಿಎಸ್ ಯುವ ಮುಖಂಡನೋರ್ವ ದಾಂಧಲೆ ನಡೆಸಿರುವ ಘಟನೆ ನಡೆದಿದೆ. ಹಾಸನ ಆಲೂರು ಮಧ್ಯೆ ಇರುವ ಚೌಲಗೆರೆ ಟೋಲ್ನಲ್ಲಿ ರಾತ್ರಿ ಸುಮಾರು 11:30ರ ಹೊತ್ತಿನಲ್ಲಿ ಟೋಲ್ ಹಣ ನೀಡದೆ, ಸ್ಥಳೀಯರೆಂದು ಐಡಿ ಕಾರ್ಡ್ ತೋರಿಸದೆ, ಪಾಸ್ ಕೂಡ ತೋರಿಸದೆ ಕುಡಿದ ಮತ್ತಿನಲ್ಲಿ ಸಿಬ್ಬಂದಿಗಳೊಂದಿಗೆ ಖ್ಯಾತೆ ತೆಗೆದ ಆಲೂರು ತಾಲೂಕಿನ ಬೈರಾಪುರ ಗ್ರಾಮದ ಯುವ ಜೆಡಿಎಸ್ ಮುಖಂಡ ಎಂದು ಹೇಳಿಕೊಂಡು ಓಡಾಡುವ ಸುನಿಲ್ ರಾಜ್ ಎಂಬಾತ ಟೋಲ್ ಬಳಿ ಕಿರಿಕ್ ತೆಗೆದಿದ್ದಷ್ಟೇ ಅಲ್ಲದೆ ಕಚೇರಿಗೆ ನುಗ್ಗಿ ಪೀಠೋಪಕರಣಗಳನ್ನ ಬೀಳಿಸಿ ಗ್ಲಾಸ್ ಡೋರ್ ಹೊಡೆದು ಸಿಬ್ಬಂದಿಗಳನ್ನ ಎಳೆದಾಡಿದ್ದು ಎಲ್ಲಾ ದೃಶ್ಯಾವಳಿಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಇನ್ನು ಸುನಿಲ್ ರಾಜ್ ಎಂಬಾತ ಬೈರಾಪುರದಲ್ಲಿ ನ್ಯಾಯಬೆಲೆ ಅಂಗಡಿ ನಡೆಸುತ್ತಿದ್ದು, ಅಲ್ಲೂ ಹಿರಿಯರೊಟ್ಟಿಗೆ ಸೌಜನ್ಯವಾಗಿ ವರ್ತಿಸುವುದಿಲ್ಲ ಎಂಬ ಸಾಕಷ್ಟು ದೂರುಗಳಿದ್ದು, ಇದೀಗ ಫುಲ್ ಟೈಟ್ ಆಗಿ ಇಳಿ ರಾತ್ರಿಯಲ್ಲಿ ಕಿಕ್ಕಿಳಿಯುವವರೆಗೂ ರಾದ್ಧಾಂತ ಮಾಡಿದ್ದು, ಈತನ ವಿರುದ್ಧ ಆಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಆಯ್ತಾಣ ಬಿಡೋಣ, ಇರ್ಲಿ ಬಾರಣ. ಏಯ್ ಬಾ.
ಜಮೀನ ಕೈತೇನೋ.
ಬಾರಣ, ಇರ್ಲಿ ಬಾರಣ. ಸುನಣ, ಏಯ್ ಸುನಣ, ಏಯ್ ಬಾರದ.
ಯಾರೋ ಬಂದ್ರೆ
ಏಯ್ ಬಾರಣ.
ಜಮೀನ ಕೈ ತೆಗಿ ಅಷ್ಟೇ.
ಹೇಳ್ತೀನಿ ಬಾರಣ.
ನೀನ್ ಬಂದ್ರೆ ನಂದೇ ಅಷ್ಟೇ.
ಹರಿಯಣ ಬಾರಣ ಅಣ್ಣ ಸುನಣ.
ನೀನ್ ಬಂದ್ರೆ ನಂದೇ ಅಷ್ಟೇ. ನಂದೇ ಬಂದ್ರೆ ಬೋಳಿ ಮಗನೇ.
ಬಾರಣ ಹೋಗ್ಲಿ ಸುನಣ.
ಯಾವ ಹೇಳ್ತೀರಣ್ಣ?
ಯಾರು ಬಾಣ ನಾವೆಲ್ಲ ಯಾರು ಇಲ್ಲ ಬಾಣ.
ಯಾರೋ ಬರ್ತಾವಂತೆ, ಯಾರೋ ಬರ್ತಾವಂತೆ. NH ಅವರು ಬರ್ತಾವಂತೆ. ನಾವು ಏನು ಮುಟ್ಟಂಗಿಲ್ಲ, ನಮ್ಗೇನು ಕೊಡಲ್ಲ ಅಂತ ಅವ್ರು.
ಸುನಣ ಯಾಕೆ ಗೊತ್ತಿಲ್ಲಪ್ಪ.
ಕೈ ತೆಗಿ ಹೇಳು ಅವ್ನಿಗೆ. ಜಮೀನ ಕೈ ತೆಗಿ.
ತಡಿಯಣ, ಯಾಕಣ ನಾವೆಲ್ಲ ಇರೋದು. ಏಯ್, ಇದಾಕಣ ನೀವೇ.